ಅವನನ್ನು ಹುಡುಕುತ್ತಾ ನಾವೆಲ್ಲ ಹೊರಗಡೆ ಓಡುತ್ತೇವೆ. ಆದರೆ ಅವನು ನಮ್ಮೊಳಗೇನೋ ಮಲಗಿದ್ದಾನೆ, ಜಾಗೃತಿಗೆ ಕಾಯುತ್ತಿರುವ ಶಕ್ತಿಯಾಗಿ. ಅವಳು ಒಂದು ನಾಗಿಣಿಯಾಗಿ ಸಪ್ತಚಕ್ರಗಳ ಬಿಗುಪಥದಲ್ಲಿ ಸುಮ್ಮನಾಗಿ ಮಲಗಿರುವ ಕುಂಡಲಿನಿ ಶಕ್ತಿ. ಇವಳೆಂದರೆ ಶಕ್ತಿಯ ಮೂಲ, ಜೀವನದ ತಂತ್ರ, ಮೌನದೊಳಗಿನ ವಿಜ್ಞಾನದ ಜ್ಯೋತಿ. ಆಕೆ ಸ್ಥಿತಿಯಾಗಿರುವುದು ನಿಮ್ಮ ಮೂಲಾಧಾರ ಚಕ್ರದಲ್ಲಿ, ಬೆನ್ನುಹರಿವಿನ ತಳಭಾಗದಲ್ಲಿ ಆಕೆ ಕುಳಿತಿರುವುದು. ಮೂಡದ ನಗೆಯೊಂದಿಗೆ ಆಕೆ ತಕ್ಷಣ ಎದ್ದು ಬಂದರೆ ಮನಸ್ಸು ಸುಟ್ಟು ಹೋಗಬಹುದು, ಆದರೆ ಸನ್ನಿವೇಶವಾಗಿದ್ರೆ ಬೆಳಕು ಹೊಳೆಯಬಹುದು. ಈ ಶಕ್ತಿ ಏಳಿದಾಗ ನಾವು ನಾನು ದೇಹವಲ್ಲ, ಶುದ್ಧ ಸಚ್ಚಿದಾನಂದ ಎಂಬ ಅರಿವಿಗೆ ಬರುವುದು. ನಮ್ಮೊಳಗೆ ಮೂರು ಮಹಾನಾಡಿಗಳು: ಇಡ, ಪಿಂಗಲ, ಸುಷುಮ್ನ. ಇಡ ಚಂದ್ರದ ಮೃದುವು ಪಿಂಗಲ, ಸೂರ್ಯನ ತೀವ್ರತೆ ಸುಷುಮ್ನ, ಆತ್ಮದ ರಹಸ್ಯ ದಾರಿ. ಆಕೆ ಈ ಸುಷುಮ್ನ ನಾಡಿಯೊಳಗೆ ತೇಲಿ ಹೊರಡುತ್ತಾಳೆ, ಒಂದು ಒಂದು ಚಕ್ರವನ್ನು ದಾಟುತ್ತಾ. ಆಕೆಯ ಉತ್ಥಾನವೇ ಸಹಸ್ರಾರದಲ್ಲಿ ಪರಮಶಿವನ ಜೊತೆ ಲಯ. ಕುಂಡಲಿನಿಯನ್ನು ಹೇಗೆ ಎಚ್ಚರಗೊಳಿಸುವುದು? ಕುಂಡಲಿನಿಯನ್ನು ಬಲವಂತವಾಗಿ ಎಚ್ಚರಗೊಳಿಸಲು ಪ್ರಯತ್ನಿಸಬೇಡಿ. ಇದು ನಿಧಾನವಾದ, ಪವಿತ್ರ ಪ್ರಕ್ರಿಯೆ. ಸುರಕ್ಷಿತ ಮಾರ್ಗಗಳು: ಯೋಗ ಮತ್ತು ಪ್ರಾಣಾಯಾಮ, ಹಠಯೋಗ, ವಿಶೇಷವಾಗಿ ಭುಜಂಗಾಸನ, ಸರ್ಪಾಸನ, ಕಪಾಲಭಾತಿ ಮತ್ತು ಭಸ್ತ್ರಿಕಾ ಪ್ರಾಣಾಯಾಮ. ಧ್ಯಾನ ಮತ್ತು ಮಂತ್ರಗಳು. ಓಂ ಜಪ ಸಹಸ್ರಾರ ಚಕ್ರವನ್ನು ಸಕ್ರಿಯಗೊಳಿಸುತ್ತದೆ. ಮಂತ್ರ ಲಂ ವಂ ರಂ ಯಂ ಹಂ ಓಂ ಚಕ್ರಗಳನ್ನು ತೆರೆಯುತ್ತದೆ. ಗುರುವಿನ ಮಾರ್ಗದರ್ಶನ. ಗುರು ಇಲ್ಲದೆ ಕುಂಡಲಿನಿ ಎಚ್ಚರಗೊಳಿಸುವುದು ಅಪಾಯಕಾರಿ. ಶಿವಸೂತ್ರಗಳು ಹೇಳುತ್ತದೆ, ಉದ್ಗಮೇ ಸಂವಹನೆ, ಶಕ್ತಿಯ ಉದಯವೇ ಜ್ಞಾನಪಥ. ಶ್ರೀಮದ್ಭಾಗವತಂ ಸೂಚಿಸುತ್ತದೆ, ಅವನು ತನ್ನ ಶ್ವಾಸದೊಳಗೆ ದೇವಿಯನ್ನು ಧ್ಯಾನಿಸಿ ಅವಳ ಜಾಗೃತಿ ಮೂಲಕ ಮೋಕ್ಷವನ್ನು ಪಡೆಯುತ್ತಾನೆ. ಹಠಯೋಗ ಪ್ರದೀಪಿಕಾ ಹೇಳುತ್ತದೆ, ಯಾವಾಗ ಕುಂಡಲಿನಿ ಜಾಗೃತಿಯಾಗುತ್ತದೋ ಅಂದಾಗ ಯೋಗಸಿದ್ಧಿ ಸಾಧ್ಯ. ಉಪನಿಷತ್ಗಳು ಗುಟ್ಟಾಗಿ ಬಿಚ್ಚುತ್ತವೆ. ಅವಳು ಜಗದಾಧಾರ ಶಕ್ತಿ, ಜ್ಞಾನದಿಂದ ಮಲಗಿದಳು, ಧ್ಯಾನದಿಂದ ಎದ್ದಳು. ಕುಂಡಲಿನಿ ಶಕ್ತಿ ಏಳುವುದು ಹಂತ ಹಂತವಾಗಿ. ಮೂಲಾಧಾರ ಚಕ್ರ, ಭೂತತ್ವ, ಭಯ ಮುಕ್ತತೆಯ ಸ್ಥಿತಿ. ಸ್ವಾಧಿಷ್ಠಾನ ಚಕ್ರ ಜಲತತ್ವ, ಶುದ್ಧ ಭಾವನೆ. ಮಣಿಪೂರ ಚಕ್ರ ಅಗ್ನಿತತ್ವ, ಇಚ್ಛಾಶಕ್ತಿ. ಅನಾಹತ ಚಕ್ರ ವಾಯುತತ್ವ, ಭಕ್ತಿಯ ಪುಷ್ಪ. ವಿಶುದ್ಧಿ ಚಕ್ರ ಆಕಾಶ ತತ್ವ, ಶುದ್ಧನಾದ. ಆಜ್ಞಾ ಚಕ್ರ ಜ್ಞಾನ ತತ್ವ, ದ್ವಿತೀಯ ನೇತ್ರ. ಸಹಸ್ರಾರ ಚಕ್ರ ಶುದ್ಧ ಪರಮತತ್ವ. ಈಗ ನಾನು ಆತ್ಮನು, ಅವನು ನಾನು.
ಶ್ರೀರಾಮಕೃಷ್ಣ ಪರಮಹಂಸರು, ಲಾಹಿರಿ ಮಹಾಶಯ, ವಿವೇಕಾನಂದರು, ಪರಮಹಂಸ ಯೋಗಾನಂದರು ಈ ಶಕ್ತಿಯನ್ನು ಅನುಭವಿಸಿದ್ದಾರೆ. ಅನುಭವ ಶಕ್ತಿಯ ನಟನೆ. ಬೆನ್ನೆಲುಬಿನಲ್ಲಿ ಬಿಸಿಯಾದ ಸ್ರಾವದ ಅನುಭವ. ಹಠಾತ್ ಆನಂದದ ಅಲೆಗಳು. ಕೆಲವರಿಗೆ ಕಿವಿಯಾಲಿ ಗಂಟೆಯ ಧ್ವನಿ ಕೇಳಿಸುತ್ತದೆ. ಆಜ್ಞಾಚಕ್ರದಲ್ಲಿ ಜ್ಯೋತಿ ಕಾಣುವುದು, ನಿಸರ್ಗದೊಂದಿಗಿನ ಏಕತೆಯ ಭಾವ. ದೈನಂದಿನ ಜೀವನದಲ್ಲಿ ಹೆಚ್ಚಿನ ಶಾಂತಿ. ಕೆಲವು ಜನರಿಗೆ ಬೆನ್ನುಹರಿವಿನಲ್ಲಿ ನಡುಕ. ಕೆಲವರಿಗೆ ಬೆಳಕು, ದೃಷ್ಟಿ, ರೋಗಗಳಿಂದ ಮುಕ್ತಿಯ ಅನುಭವ. ಇದನ್ನು ಹೇಳಲಾಗದು. ಇದನ್ನು ತಿಳಿಯಬೇಕಾದರೆ ಅನುಭವಿಸಬೇಕು. ಅದು ನಿನ್ನೊಳಗೆ ಇರುವುದು, ನೀನು ಅಲೆಯನು. ಕುಂಡಲಿನಿ ಎಚ್ಚರಿಸುವಾಗ ಈ ಎಚ್ಚರಿಕೆಗಳನ್ನು ನೆನಪಿಡಿ. ಗುರು ಮಾರ್ಗದರ್ಶನ ಇಲ್ಲದೆ ಪ್ರಯತ್ನಿಸಬೇಡಿ. ಚಕ್ರಗಳು ಸರಿಯಾಗಿ ತೆರೆಯದಿದ್ದರೆ ಮಾನಸಿಕ ತೊಂದರೆಗಳು ಉಂಟಾಗಬಹುದು. ಅತಿಯಾಗಿ ಪ್ರಯತ್ನಿಸಬೇಡಿ. ಇದು ನಿಧಾನ ಪ್ರಕ್ರಿಯೆ. ಇದು ಮರಣವಿಲ್ಲದಿರುವಿಕೆಯ ರುಚಿ. ಯೋಗಿಗಳು ಹುಡುಕುವ ಮೋಕ್ಷದ ಸ್ಪರ್ಶ. ಆದರೆ ಎಚ್ಚರಿಕೆ, ಇದನ್ನು ಶಬ್ದಗಳಲ್ಲಿ ವಿವರಿಸಲು ಸಾಧ್ಯವಿಲ್ಲ. ಇದು ಅನುಭವಿಸಬೇಕಾದ ರಹಸ್ಯ. ನೀವು ಇಂತಹ ಅನುಭವ ಹೊಂದಿದ್ದರೆ ಕಾಮೆಂಟ್ಗಳಲ್ಲಿ ಓಂ ಬರೆಯಿರಿ. ಇಲ್ಲದಿದ್ದರೆ ಧ್ಯಾನದಿಂದ ಪ್ರಾರಂಭಿಸಿ. ನಿಮ್ಮ ಕುಂಡಲಿನಿ ನಿಮಗಾಗಿ ಕಾಯುತ್ತಿದೆ.